ಮಾತಾಡಿ
ಬೇಡ, ಅದೆಲ್ಲ ಎಡಿಟ್ ಮಾಡಿ.
ಯಾರು?
ಉಳಿ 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 ನಾನೆಲ್ಲ.
ಸ್ಟ್ರೈಟ್ ಫಾರ್ವರ್ಡಾಗಿ ಮಾತಾಡೋದು ಅಂದರೆ ಇವಳೇನೆ.
ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಪ್ರೀತಿಯ ThejuDinesh kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಆಲ್ರೆಡಿ ಎಲ್ಲರಿಗೂ ಗೊತ್ತಾಗಿರುತ್ತೆ ಅನಿಸುತ್ತೆ ಇವಳು ಯಾರು ಅಂದ್ಬಿಟ್ಟು, ನನ್ನ ತಂಗಿ. ಇವತ್ತಿನ ವ್ಲಾಗ್ ಏನು ಮಾಡ್ತಿದ್ದೀವಿ ಅಂದ್ಬಿಟ್ಟು ಅವಳೇ ಹೇಳ್ತಾಳೆ. ಏನೇ ಇವತ್ತು ವ್ಲಾಗ್ ಮಾಡ್ತಿರೋದು ನಾವು?
ನಮ್ಮಿಬ್ರ ಬಗ್ಗೆ ಸ್ವಲ್ಪ ಅಷ್ಟು ವಿಷಯಗಳನ್ನ ನಾವೇ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಈಗ
ಈಗ ವ್ಲಾಗ್ನ ಕಂಟಿನ್ಯೂ ಮಾಡೋದ. ಅವಳು ಸ್ವಲ್ಪ ಕ್ಯಾಮ್ರಾ ಮುಂದೆ ಸ್ವಲ್ಪ ನರ್ವಸ್ ಆಗ್ತದಾಳೆ, ನಾಚ್ಕೋತಾ ಇದ್ದಾಳೆ ಅಷ್ಟೇ, ನೀನೇನಿಲ್ಲ. ಮಾತಾಡ್ತಾಳೆ ಚೆನ್ನಾಗೆ ಮನೇಲೆಲ್ಲ ನನಗಿಂತ. ಓಕೆ, ನಮ್ಮ ಬಗ್ಗೆ ನಾವೇ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀವಿ. ಅದಕ್ಕೆ ನಮ್ಮ ಮಮ್ಮಿ ಕ್ವಶನ್ಸ್ನ ಕೇಳ್ತಾರೆ, ನಾವೇ ಆನ್ಸರ್ ಮಾಡ್ತೀವಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ, ಹಾಗೆ ಹೊಸ್ದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಅಷ್ಟೇ ಅಲ್ಲದೆ ನನ್ನ ವೀಡಿಯೋಸ್ಗಳನ್ನ ನೋಡಿ, ವ್ಲಾಗ್ಸ್ಗಳು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಹಾಗೆ ಇನ್ನು ಯಾವ್ಯಾವ ಥರ ನಾನು ವ್ಲಾಗ್ಸ್ಗಳನ್ನ ಮಾಡಬೇಕು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ಇವಳ ಚಾನಲ್ಗೆ ಸಪೋರ್ಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಕೂಡ ಸಬ್ಸ್ಕ್ರೈಬ್ ಆಗಿ. ವ್ಲಾಗ್ಸ್ ಎಲ್ಲ ಎಲ್ಲರೂ ನೋಡಿ. ಅವಳ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಕೂಡ ಸಬ್ಸ್ಕ್ರೈಬ್ ಆಗಿ ಅವಳು ಸಪೋರ್ಟ್ ಮಾಡಿ ಎಲ್ಲರೂ.
ಓಕೆ, ಇವಾಗ ಇನ್ನೇನು ತಡ ಮಾಡೋದೇನು ಬೇಡ, ಈಗ ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತೀವಿ ನಾವು ಇಬ್ಬರೂ. ಸ್ಟಾರ್ಟ್ ಮಾಡೋದ ವ್ಲಾಗ್ನ? ಜೋರಾಗಿ ಮಾತಾಡಬೇಕು ಸ್ವಲ್ಪ.
ಸ್ಟಾರ್ಟ್ ಮಾಡಿ.
ಓಕೆ, ಈಗ ಮಮ್ಮಿ ಒಂದಷ್ಟು ಕ್ವಶನ್ಸ್ಗಳನ್ನ ಕೇಳ್ತಾರೆ, ನಾವು ಅದಕ್ಕೆ ಆನ್ಸರ್ ಮಾಡ್ತೀವಿ. ಕೇಳು.
ನಿಮ್ಮಿಬ್ಬರಲ್ಲಿ ಯಾರು ಜಾಸ್ತಿ ಮೇಕಪ್ ಮಾಡ್ಕೊತಾರೆ?
ನಾನೇನು ಅಷ್ಟೊಂದು ಮೇಕಪ್ ಏನು ಮಾಡ್ಕೊಳ್ಳಲ್ಲ. ಕ್ಯಾಶುವಲಾಗಿ ಎಲ್ಲರೂ ಯಾವ ರೀತಿ ಮೇಕಪ್ನ ಮಾಡ್ಕೋತಾರೆ ಅದೇ ಥರ ನಾನು ಮೇಕಪ್ ಮಾಡ್ಕೋತೀನಿ. ಮಾಮೂಲಿ ಫೌಂಡೇಶನು, ಆ ಥರ ಲಿಪ್ಸ್ಟಿಕ್ಕು, ಕಾಜಲು ಇಷ್ಟೇ. ಇದರಲ್ಲಿ ಏನು ಜಾಸ್ತಿ ಮೇಕಪ್ ಏನು ಅಂಥದ್ದೇನೂ ಇಲ್ಲ. ಅಂದರೆ ಜಾಸ್ತಿ ಇವ್ರುಗಳಿಗೆ ಮೇಕಪ್ ಮಾಡ್ಕೋತೀನಿ ಅಂತ ಅನಿಸುತ್ತೆ ಅಷ್ಟೇ. ನಾನು ತೋರಿಸಿದ್ದೀನಿ ನನ್ನ ಹತ್ರ ಏನೇನಿದೆ ಮೇಕಪ್ ಪ್ರಾಡಕ್ಟ್ ಅಂತೆಲ್ಲ ತೋರಿಸಿದ್ದೀನಿ. ಯಾವಾಗಲೂ ಏನಾದರೂ ಫಂಕ್ಷನು, ಮದುವೆ, ನಮ್ಮದೇ ಅಂದರೆ ನಮ್ಮ ರಿಲೇಟಿವ್ಸ್ ಅವ್ರದ್ದು ಮದುವೆ ಆ ಥರ ಇದ್ದರೆ I shadow ಆ ಥರ ಏನಾದರೂ ಹಾಕೋತೀವಿ ಅಷ್ಟೇ, ಇನ್ನೇನಿಲ್ಲ.
ನಿಮ್ಮಿಬ್ಬರಲ್ಲಿ ಅಡುಗೆ ಮಾಡೋ ಇಂಟ್ರೆಸ್ಟ್ ಯಾರಿಗೆ ಜಾಸ್ತಿ ಇದೆ?
ನಿಜ ಹೇಳಬೇಕು ಅಂದರೆ ನಾನು ಅವಳಿಗೂ ಇಲ್ಲ ನನಗೂ ಇಲ್ಲ ಅಷ್ಟೊಂದು. ನಾನು ಮದುವೆ ಆದಮೇಲೆ ಅಡುಗೆ ಎಲ್ಲನೂ ಕಲ್ತಿರೋದು. ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ನಾನು ಅಡುಗೆ ಆಗಿರ್ಬೋದು ಅದೇನು ಕಲ್ತಿರ್ಲಿಲ್ಲ, ಜಸ್ಟ್ ಅನ್ನಕ್ಕೆ ಇಡ್ತಿದ್ದೆ, ಕಾಫಿ ಟೀ ಈ ರೀತಿ ಮಾಡ್ತಿದ್ದೆ ಅಷ್ಟೇ. ಮದುವೆ ಆದಮೇಲೆ ನಮ್ಮ ಅತ್ತೆನೇ ನನಗೆ ಸಾಂಬಾರಾಗಿರ್ಬೋದು, ಯಾವ್ಯಾವ ಥರ ವೆರೈಟಿ ಸಾಂಬಾರು, ಆಮೇಲೆ ಯಾವ ಥರ ವೆರೈಟಿ ನಾಷ್ಟಗಳು ಮಾಡಬೇಕು ಅದೆಲ್ಲ ಹೇಳ್ಕೊಟ್ಟಿರೋದು ನಮ್ಮ ಅತ್ತೆನೇ. ನನಗೇನು ಮಾಡ್ಸೋದಕ್ಕೆ ಹೋಗ್ತಿರ್ಲಿಲ್ಲ ನಮ್ಮ ಮಮ್ಮಿ, ಮಾಮೂಲಿ ಅವ್ರಿಗೆ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಿದ್ದೆ ಅಷ್ಟೇ. ಇವಳು ಪರವಾಗಿಲ್ಲ, ಇವಾಗ ಕಲಿತಾ ಇದ್ದಾಳೆ, ಅವಳು ಕಾಲೇಜ್ಗೆ ಹೋಗ್ತಾ ಇದ್ದಾನಲ್ವಾ.
ನಾನಂದರೆ ಅಂಥದ್ದೇನು ಅಷ್ಟು ಮಾಡಲ್ಲ, ಜಸ್ಟ್ ಟೀ ಕಾಫಿ ನಮ್ಮಮ್ಮ ಹೇಳ್ಕೊಡ್ತಾರೆ ಅವಾಗವಾಗ, ಸಾಂಬಾರುಗಳನ್ನ ಅವಾಗವಾಗ. ನಾನು ಯಾವಾಗ ಫ್ರೀ ಇರ್ತೀನಿ, ನನಗೆ ಯಾವಾಗ ಟೈಮ್ ಸಿಗುತ್ತೆ ಅವಾಗವಾಗ ಕೂತ್ಕೊಂಡು ಸ್ವಲ್ಪ ನಮ್ಮಮ್ಮ ಹೇಳ್ಕೊಡ್ತಾರೆ ಸಾಂಬಾರು ಮಾಡೋಕ್ಕೆ, ನಾನು ಮಾಡ್ತೀನಿ ಅಷ್ಟೇ. ಅಡುಗೆ ಏನು ಬೆನ್ಪಿಟ್ಟು ಅಷ್ಟೊಂದೇನು ಮಾಡಲ್ಲ ನಾನು.
ನಿಮ್ಮಿಬ್ಬರಲ್ಲಿ ಕೋಪ ಯಾರಿಗೆ ಬೇಗ ಬರುತ್ತೆ?
ಕೋಪ ಮಾಡ್ಕೋಬೇಕು ಅಂತ ಏನು ಜಾಸ್ತಿ ಮಾಡ್ಕೊಳ್ಳಲ್ಲ ನಾನು, ಅದು ಆ ಕ್ಷಣಕ್ಕೆ ಆ ಪರಿಸ್ಥಿತಿಲಿ ಬಂದುಬಿಡುತ್ತಷ್ಟೇ. ಬಟ್ ಮಾಡ್ಕೊಳ್ಳೋದು ಮಾಡ್ಕೊಬಿಡ್ತೀನಿ, ಆಮೇಲೆ ಏನಕ್ಕೆ ಕೋಪ ಮಾಡಿಕೊಂಡೆ, ಏನಕ್ಕೆ ಬಿಹೇವ್ ಮಾಡಿದೆ, ಈ ಥರ ಮಾಡಬಾರ್ದಿತ್ತು ಅಂತ ಅನ್ಕೋತೀನಿ ಅಷ್ಟೆ.
ನಿಮ್ಮಿಬ್ಬರಲ್ಲಿ funny ಯಾರು?
ಇವಳೆ.
ನಿಮ್ಮಿಬ್ಬರಲ್ಲಿ ಜಗಳ ಆದ್ಮೇಲೆ ಯಾರು ಫಸ್ಟ್ ಸಾರಿ ಕೇಳ್ತಾರೆ?
ನಾನೇ ಸಾರಿ ಕೇಳೋದು ಯಾರಿಗೆ ಆದ್ರೂ ಅಷ್ಟೇ. ಜಗಳ ಆಡ್ಬಿಡ್ತೀವಿ ಇಬ್ರು. ಇವಳು ಮಾತಾಡ್ಸೋದಕ್ಕೆ ಹೋಗಲ್ಲ, ನಾನಾಗ ನಾನೇ ಹೋಗಿ ಮಾತಾಡ್ಸ್ತೀನಿ. ನಮ್ಮ ಮನೆಯವ್ರು ಆದರೂ ಅಷ್ಟೇ, ನಾನಾಗ ನಾನೇ ಮಾತಾಡ್ಸ್ಕೋಗೋದು. ನಮ್ಮ ಮಮ್ಮಿಗಾದರೂ ಅಷ್ಟೇ, ಇಲ್ಲ ನಮ್ಮ ಅಮ್ಮ ಇದ್ರಲ್ಲ, ಅಂದರೆ ನಮ್ಮ ಮನೆಯವ್ರು ಇದ್ರಲ್ಲ ಅವ್ರ ಅಮ್ಮ ಆದರೂ ಅಷ್ಟೇ, ನಾನೇ ನಾನೇ ಮಾತಾಡ್ಸ್ಕೊಂಡು ಹೋಗ್ತೀನಿ ಅವ್ರುಗಳನ್ನ. ನನಗೆ ಇರೋದಕ್ಕಾಗಲ್ಲ, ಸುಮ್ಮನೆ ಕುತ್ಕೊಂಡು ಅದೇನೋ ಒಂಥರ ಬೇಜಾರಾಗುತ್ತೆ ಅವ್ರ ಜೊತೆ ಮಾತಾಡಿಸ್ಲಿಲ್ಲ ಅಂತ ಅಂದರೆ ನನಗೆ. ಸೊ ಅದಕ್ಕೋಸ್ಕರ ನಾನೇ ಸಾರಿ ಕೇಳ್ಬಿಟ್ಟು ನಾನೇ ಮಾತಾಡ್ಸ್ಕೊಂಡು ಹೋಗ್ತೀನಿ.
ನಿಮ್ಮಿಬ್ಬರಲ್ಲಿ ಡ್ರೆಸ್ ಕಲೆಕ್ಷನ್ ಯಾರ ಹತ್ರ ಜಾಸ್ತಿ ಇದೆ?
ಇವಳ ಹತ್ರನೇ ಇರೋದು. ಎಲ್ಲಿ ನೋಡೋ ಡ್ರೆಸ್ ಕಲೆಕ್ಷನ್ನು ಜಾಸ್ತಿ ಇದೆ ಇವಳ ಹತ್ರ. ನಮ್ಮ ಮನೇಲಾಗಿರ್ಬೋದು, ಅವ್ರ ಮನೇಲಾಗಿರ್ಬೋದು, ಅವ್ರ ಮನೇಲಂತೂ ಕೇಳೋ ಹಾಗೆ ಇಲ್ಲ. ಮದುವೆ ಆದಮೇಲಂತೂ ಎವ್ರಿ
ಅಂದರೆ ಮದುವೆ ಆದಮೇಲೆ ಆ ಥರ ತಗೊಂಡಿದ್ದು ಡ್ರೆಸ್ ಎಲ್ಲನೂ. ಕಾಲೇಜ್ಗೆ ಸ್ಕೂಲ್ಗೆಲ್ಲ ಹೋಗ್ತಿದ್ದಾಗ ಅಷ್ಟೊಂದೇನು ಡ್ರೆಸ್ಸಸ್ ಆಗಿರ್ಬೋದು ಅದೆಲ್ಲ ಅಷ್ಟೊಂದು ಕಲೆಕ್ಷನ್ ಇರಲಿಲ್ಲ. ಯಾಕಂದರೆ ಸ್ಕೂಲ್ಗೆ ಹೋಗ್ತಿದ್ವಿ, ಕಾಲೇಜ್ಗೆ ಹೋಗ್ತಿದ್ವಿ, ಬರೀ ಯೂನಿಫಾರ್ಮಲ್ಲಲ್ವ, ಯಾವಾಗಲೂ ಅಪರೂಪ ನಮಗೆ ಕಲರ್ ಡ್ರೆಸ್ ಹೇಳ್ದಾಗ ನಾವು ಹಾಕ್ಕೊಂಡು ಹೋಗ್ತಿದ್ವಿ. ಈಗ ಅಂದರೆ ಯಾವುದಾದ್ರೂ ಫಂಕ್ಷನ್ಗೆ ಅದಕ್ಕೆಲ್ಲ ಹೋದಾಗ ಬೇಕಾಗುತ್ತಲ್ಲ ಡ್ರೆಸ್ ಎಲ್ಲ, ಅದಕ್ಕೋಸ್ಕರ ಕಲೆಕ್ಷನ್ ಜಾಸ್ತಿ ಇದೆ ಅಷ್ಟೇ ಡ್ರೆಸ್ಸಸ್ದು.
ಚಿಕ್ಕವರಾಗಿದ್ದಾಗ ಯಾರು ಜಾಸ್ತಿ ಬೈಸ್ಕೊಂತಿದ್ರಿ ನೀವು?
ನಾನೇ ಇವಳೇ ಕೆಡಕ್ಬಿಟ್ಟು ಇವಳೇ ಇದು ಮಾಡ್ಬಿಟ್ಟು ನಮ್ಮ ಅಪ್ಪ ಅಮ್ಮನ ಕೈಲಿ ನನಗೆ ಬೈಸ್ತಾ ಇದ್ಲು.
ನಿಮ್ಮಿಬ್ಬರಲ್ಲಿ ಬೇಗ ಕಣ್ಣೀರು ಯಾರಿಗೆ ಬರುತ್ತೆ?
ಇವಳಿಗೆ ಬರೋದು ಬೇಗ,
ನಿಮ್ಮಿಬ್ಬರಲ್ಲಿ ಯಾರಿಗೆ ಜಾಸ್ತಿ ಈಗೋ ಇದೆ?
ನನಗೆ ಇರೋದು ಈಗ.
ಜೋರಾಗಿ ಮಾತಾಡ್ಬೇಕು ನೀನು, ಕೇಳಿಸಲ್ಲ.
ನಿಮ್ಮಿಬ್ಬರಲ್ಲಿ ಯಾರು ಜಾಸ್ತಿ ಶಾಪಿಂಗ್ ಮಾಡ್ತಾರೆ?
ಇವಳೇ ಶಾಪಿಂಗ್ ಮಾಡೋದು.
ಮದುವೆ ಆದಮೇಲೆ ಸ್ವಲ್ಪ ಶಾಪಿಂಗ್ ಇರೋದು ಅಷ್ಟೇ. ಮದುವೆಗಿಂತ ಮುಂಚೆ ಏನೂ ಶಾಪಿಂಗ್ ಇರಲಿಲ್ಲ. ಕಾಲೇಜ್ಗೆ ಹೋಗು, ಮನೆಗೆ ಬಾ, ಊಟ ಮಾಡ್ಕೊ, ಓದು, ಮನಿಕೋ, ಕಾಲೇಜ್ಗೆ ಹೋಗು, ರಿಟರ್ನ್ ಅಷ್ಟೇ. ಮದುವೆ ಆದಮೇಲೆ ಸ್ವಲ್ಪ ಅಲ್ಪ ಸ್ವಲ್ಪ ಶಾಪಿಂಗ್ ಅಷ್ಟೇ. ನಿಶಿಗೆ ಒಂದಷ್ಟು ಬಟ್ಟೆ ತೊಗೊಳ್ಳೋದು, ನಮಗೆ ಒಂದು ಸ್ವಲ್ಪ ಬಟ್ಟೆ ತೊಗೊಳ್ಳೋದು, ಈ ರೀತಿ ಇರುತ್ತೆ ಅಷ್ಟೇ, ಇನ್ನೇನಿಲ್ಲ. ಶಾಪಿಂಗ್ ಅಷ್ಟೊಂದೇನು ಮಾಡೋದಕ್ಕೆ ಹೋಗಿಲ್ಲ ನಾನುವೇ. ಅವಳಿಗಿಂತ ನಾನು ಸ್ವಲ್ಪ ಶಾಪಿಂಗ್ ಮಾಡ್ತೀನಿ ಅಷ್ಟೇ. ಏನಮ್ಮ? ಹಾಂ ಹಾಂ.
ನಿಮ್ಮಿಬ್ಬರಲ್ಲಿ ಯಾರಿಗೆ ಆ್ಯಟಿಟ್ಯೂಡ್ ಇದೆ?
ಇವಳಿಗೆ ಜಾಸ್ತಿ ಆ್ಯಟಿಟ್ಯೂಡ್ ಇರೋದು.
ನಿಮ್ಮಿಬ್ಬರಲ್ಲಿ ಸ್ಟ್ರೈಟ್ ಫಾರ್ವರ್ಡ್ ಯಾರು?
ಇವಳೇನು ಇವಳು ಇವಳು ಸ್ಟ್ರೈಟ್ ಫಾರ್ವರ್ಡಾಗಿ ಮಾತಾಡೋದು ಅಂದರೆ ಇವಳೇನೆ.
ಇವಳು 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 ನಾನಲ್ಲ.
ಯಾರಾದರೂ ಏನಾದರೂ ಅಂದ್ಬಿಟ್ರೆ ಅವರು ಹೆಂಗೆ, ಅವ್ರೇನಾದರೂ ಸುಮ್ಮನೆ ಹಂಗೆ ತಮಾಷೆಗೆ ಹೇಳ್ತಿದ್ರೆ ಸೀರಿಯಸ್ಸಾಗಿ ತಗೊಬಿಡ್ತಾಳೆ. ತಮಾಷೆ ಅಂತ ತಗೊಳ್ಳಲ್ಲ ಅದನ್ನು. ಸ್ಟ್ರೈಟ್ ಫಾರ್ವರ್ಡಾಗಿ ಏನು ಬರುತ್ತೆ ಅದನ್ನ ಮಾತಾಡ್ಬಿಡ್ತಾಳೆ. ಅವ್ರು ಏನು ಅನ್ಕೋತಾರೆ ಏನು ಅದೇನು ಕೇಳಲ್ಲ, ನೋಡಲ್ಲ, ಏನಿಲ್ಲ. ಸೊ ಹಾಗಾಗಿ ಇವಳೆ.
ನಿಮ್ಮಿಬ್ಬರಿಗೆ ಎಷ್ಟು ಏಜ್ ಡಿಫ್ರೆನ್ಸ್ ಇದೆ?
4 ಇಯರ್ಸ್ ಡಿಫ್ರೆನ್ಸ್ ಇದೆ ಏಜ್ ನಮ್ಮಿಬ್ಬರಿಗೆ.
ನಿಮ್ಮಿಬ್ಬರಲ್ಲಿ ಜಾಸ್ತಿ ಚಾಟ್ಸ್ ಐಟಮ್ ಯಾರು ತಿಂತಾರೆ?
ಇಬ್ರು ತಿಂತೀವಿ ಚಾಟ್ಸ್.
ನಿಮ್ಮಿಬ್ಬರಲ್ಲಿ ಯಾರು ಜಾಸ್ತಿ ಸೋಂಬೇರಿ?
ಇವಳು ಸೋಂಬೇರಿ. ಏನೇ ನಮ್ಮ ಮಮ್ಮಿ ಏನಾದರೂ ಕೆಲಸ ಹೇಳಿದ್ರೆ ಹೋಗಮ್ಮ ಮಾಡಲ್ಲ, ಹೋಗಮ್ಮ, ಅವಳ್ದೇನಿರುತ್ತೆ ಕೆಲಸ ಮಾಡಿಬಿಡ್ತಾಳೆ. ಅದ್ರ ಮೇಲೆ ಏನಾದರೂ ಕೆಲಸ ಹೇಳಕ್ಕೆ ಹೋದ್ರೆ ಅದನ್ನು ಮಾಡೋದಕ್ಕೆ ಹೋಗಲ್ಲ. ಇವಳೇ ಸೋಂಬೇರಿ.
ನಿಮ್ಮಿಬ್ಬರಲ್ಲಿ ಯಾರು ಜಾಸ್ತಿ ಜಗಳ ಆಡ್ತಾರೆ?
ಇವಳೆ.
ನಿಮ್ಮಿಬ್ಬರಲ್ಲಿ ಯಾರು ಡ್ರಾಮಾ ಕ್ವೀನು?
ಯಾರೂ ಇಲ್ಲ.
ಯಾರೂ ಇಲ್ಲ ನಮಗೆ.
ಸ್ಟಾರ್ಟ್.
ನಿಮ್ಮಿಬ್ಬರಲ್ಲಿ ಯಾರು ಬೆಸ್ಟ್ ಕುಕ್?
ಇವಳೇ ಅಂದರೆ ಬೆಸ್ಟ್ ಅಂದರೆ ಅಷ್ಟು ಚೆನ್ನಾಗಿಲ್ಲ, ಓಕೆ ಓಕೆ ಪರವಾಗಿಲ್ಲ ಅಂತ ಹೇಳ್ಬೋದು ಅಷ್ಟೆ.
ನಿಮ್ಮಿಬ್ಬರಲ್ಲಿ ಯಾರು ಜಾಸ್ತಿ ನಾನ್ ವೆಜ್ ಇಷ್ಟ?
ನಾನ್ ವೆಜ್ ಅಂದರೆ ಇಬ್ರಿಗೂ ಇಷ್ಟ.
ಇಬ್ರಿಗೂ ಇಷ್ಟ ನಾನ್ ವೆಜ್ಜು, ಆದರೆ ನನಗಿಂತ ಜಾಸ್ತಿ ಇವಳಿಗೆ ನಾನ್ ವೆಜ್ ಇಷ್ಟ.
ಅದು ನಾನ್ ವೆಜ್ಜಲ್ಲಿ ಚಿಕನ್ ಅಷ್ಟೆ, ಮಟನ್ ಎಲ್ಲ ತಿನ್ನೋಕೆ
ಚಿಕನ್ ಜಾಸ್ತಿ ಇಷ್ಟಪಟ್ಟು ತಿಂತಾಳೆ. ಚಿಕನ್ ಕಬಾಬು, ಚಿಕನ್ ಫ್ರೈ ಈ ಥರ ಜಾಸ್ತಿ ಇಷ್ಟಪಟ್ಟು ತಿಂತಾಳೆ. ನಾನು ಮದುವೆ ಆದಮೇಲೆ ಸ್ವಲ್ಪ ಮಟನ್ನ ತಿನ್ನೋದು ರೂಢಿಯಾಗಿರೋದು. ಇವಳಿಗೆ ಮಟನ್ ಅಂದರೆ ಆಗೋದೇ ಇಲ್ಲ. ಚಿಕನ್ ಜಾಸ್ತಿ ಇಷ್ಟಪಟ್ಟು ಇವಳು ತಿಂತಾಳೆ. ಅದಕ್ಕೆ ನನಗಿಂತ ಇವಳಿಗೆ ಜಾಸ್ತಿ ನಾನ್ ವೆಜ್ ಇಷ್ಟ. ಒಟ್ಟಿನಲ್ಲಿ ಇಬ್ರಿಗೂ ನಾನ್ ವೆಜ್ ಅಂದರೆ ತುಂಬ ಇಷ್ಟ.
ನಿಮ್ಮಿಬ್ಬರಲ್ಲಿ ಯಾರು ಫೋನ್ ಜಾಸ್ತಿ ಯೂಸ್ ಮಾಡ್ತೀರಾ?
ಫೋನ್ ಜಾಸ್ತಿ ಯೂಸ್ ಮಾಡೋದಂದರೆ ಅದು ಇವಳೆ. ಅದು ಯೂಟ್ಯೂಬ್ ಚಾನಲ್ ಶುರು ಮಾಡೋದ್ಮೇಲಂತೂ ತುಂಬಾ ಯೂಸ್ ಮಾಡ್ತಾ ಇದ್ದಾಳೆ ಈಗ.
ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ್ಲಿಂದ ಯಾಕೆ ಜಾಸ್ತಿ ಫೋನ್ ಯೂಸ್ ಮಾಡ್ತಾಯಿದ್ದೀನಿ ಅಂದರೆ, ಎಡಿಟ್ ಮಾಡೋದಿರುತ್ತೆ, ತಮ್ಲೈನ್ ರೆಡಿ ಮಾಡೋದೊಂದಿರುತ್ತೆ, ವಾಯ್ಸ್ ರೆಕಾರ್ಡ್ ಒಂದು ಕೊಡೋದಿರುತ್ತೆ. ಸೊ ಅದರಿಂದ ಸ್ವಲ್ಪ ಜಾಸ್ತಿ ಯೂಟ್ಯೂಬ್ ಚಾನಲ್ ಸ್ವಲ್ಪ ಫೋನ್ ಜಾಸ್ತಿ ಯೂಸ್ ಮಾಡ್ತೀನಿ. ಅದಕ್ಕೋಸ್ಕರ ನಾನೇ ಜಾಸ್ತಿ ಫೋನ್ ಯೂಸ್ ಮಾಡೋದು. ಇವಳು ಕಾಲೇಜ್ಗೆಲ್ಲ ಹೋಗ್ತಾ ಇರ್ತಾಳಲ್ಲ, ಅದಕ್ಕೋಸ್ಕರ ಅವಳು ಅಷ್ಟೊಂದು ಫೋನ್ ಯೂಸ್ ಮಾಡಲ್ಲ. ಏನಾದರೂ ಕಾಲೇಜಿಂದ ಏನಾದರೂ ಕಳಿಸಿದ್ರೆ ಬರೆಯೋವಂಥದ್ದು ಏನಾದರೂ ಇದ್ದರೆ ಆವಾಗ ಅವಳು ಫೋನ್ ಜಾಸ್ತಿ ಯೂಸ್ ಮಾಡ್ತಾಳೆ. ಅದು ಬಿಟ್ಟರೆ ನಾನೇ ಫೋನ್ ಜಾಸ್ತಿ ಯೂಸ್ ಮಾಡೋದು.
ನಿಮ್ಮಿಬ್ಬರಲ್ಲಿ ಯಾರು ಜಾಸ್ತಿ ಟಿವಿ ನೋಡ್ತೀರಾ?
ಟಿವಿ ಅಂದರೆ ಇವಳೇ ನೋಡೋದು ಟಿವಿನಲ್ವಾ?
ಟಿವಿ ನಾನೇ ನೋಡೋದು ಟಿವಿ.
ಅಂದರೆ ಕಾಲೇಜ್ಗೆ ಹೋಗಿರ್ತಾಳೆ, ಕಾಲೇಜಿಂದ ಬಂದಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಸೀರಿಯಲ್ಲು ಈ ಥರ ನೋಡ್ತಾ ಇರ್ತಾಳೆ ಇವಳು ಟಿವಿನ. ಅದಕ್ಕೋಸ್ಕರ ಇವಳು ಟಿವಿ ನೋಡ್ತಾಳೆ. ನಾನು ಫೋನ್ ಯೂಸ್ ಮಾಡ್ತೀನಲ್ಲ, ಅದಕ್ಕೋಸ್ಕರ ನಾನು ಟಿವಿ ಅಷ್ಟೊಂದು ನೋಡೋದಕ್ಕೆ ಹೋಗಲ್ಲ. ಎಲ್ಲೂ ಸೀರಿಯಲ್ ಚೆನ್ನಾಗಿದ್ದರೆ ನೋಡ್ತಾ ಕೂತಿರ್ತೀನಿ ಅಷ್ಟೇ. ಇವಳು ಟಿವಿ ನೋಡೋ ಅಂಥದ್ದು, ನಾನೇನು ಅಷ್ಟು ನೋಡಲ್ಲ.
ನಿಮ್ಮಿಬ್ಬರಲ್ಲಿ ಯಾರು ಜಾಸ್ತಿ ನಿಮ್ಮ ಮಮ್ಮಿ ಬೈತಾರೆ?
ನಮ್ಮ ಮಮ್ಮಿ ಬೈಯೋದು, ನಮ್ಮ ಮಮ್ಮಿ ಇಬ್ರಿಗೂ ಬೈತಾರೆ.
ಇಬ್ರಿಗೂ ಬೈತಾರೆ. ಮುಂಚೆ ಅಂದರೆ ಇವಳು ಇದು ಮಾಡ್ಬಿಟ್ಟು ನನಗೆ ಬೈಸ್ತಾ ಇದ್ಲು. ನಿಶುದು ಸ್ವಲ್ಪ ವ್ಲಾಗ್ ಮಾಡ್ಕೋತಾ ಇದ್ರೆ ಒಂದೊಂದು ಅರ್ಧ ಡಿಸ್ಟರ್ಬೆನ್ಸ್ ಇದೆ ಅಷ್ಟೇ, ಏನೇನಿಲ್ಲ. ನಾನು ಇಬ್ರು ಬೈಸ್ಕೋತಾ ಇರ್ತೀವಿ ಅವಾಗ ಅವಾಗ. ನಾನೀಗ ನಮ್ಮ ಮದುವೆಯಾಗಿ ಹೊಂಟೋಗಿದ್ದೀನಲ್ವಾ, ಹೇಳ್ಬೇಕಂದ್ರೆ ಇವಳೇ ಬೈಸ್ಕೊಳ್ಳೋದು ಇವಾಗ ಅಲ್ವಾ. ಮುಂಚೆ ಅಂದರೆ ಇಬ್ರು ಬೈಸ್ಕೋತಿದ್ವಿ, ಇವಳು ಸ್ವಲ್ಪ ಇದು ಮಾಡಿಬಿಟ್ಟು ನನಗೆ ಬೈಸ್ತಾ ಇದ್ಲು ಅಷ್ಟೇ. ಅದು ಬಿಟ್ಟರೆ ಇವಳೇ ಬೈಸ್ಕೊಳ್ಳೋದು.
ನಿಮ್ಮಿಬ್ಬರಲ್ಲಿ ಜಾಸ್ತಿ ಮುದ್ದಿನ ನಿಮ್ಮ ಅಪ್ಪನ ಮಗಳು ಯಾರು?
ಇವಳೇ ಇವಳೆ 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 ಅಲ್ವೇನೆ, ಇವಳೇ ಜಾಸ್ತಿ ಜಾಸ್ತಿ ಪ್ರೀತಿ ಮಾಡೋದಂದ್ರೆ ನಮ್ಮ ಪಪ್ಪ. ನನ್ನ ಮಾಡ್ತಾರೆ ಇಲ್ಲ ಅಂತಲ್ಲ, ನನ್ನ ಮಾಡ್ತಾರೆ ಅಂತ ಏನಿಲ್ಲ, ಆದರೆ ನನಗಿನ್ ಸ್ವಲ್ಪ ಜಾಸ್ತಿ ಇವಳನ್ನ ಪ್ರೀತಿ ಮಾಡ್ತಾರೆ, ನನ್ನ ಮಾಡ್ತಾರೆ. ನನಗೆ ನಮ್ಮ ಮಮ್ಮಿ ಕಂಡ್ರೆ ತುಂಬ ಇಷ್ಟ. ನಮ್ಮ ಪಪ್ಪನ ಇಷ್ಟಪಡ್ತೀನಿ ನಾನು. ನನಗೆ ನಮ್ಮ ಮಮ್ಮಿ ಕಂಡ್ರೆ ಇಷ್ಟ, ನಮ್ಮ ಮಮ್ಮಿಗೂ ನಾನಂದ್ರೆ ತುಂಬ ಇಷ್ಟ ಅಲ್ವೇ.
ಇದು ಹೆಂಗೆ ಅಂದರೆ ನಮ್ಮ ಅಮ್ಮಂಗೆ ಜಾಸ್ತಿ ಇವಳು ಇಷ್ಟ, ಇವಳಿಗೆ ನಮ್ಮಮ್ಮ ಇಷ್ಟ. ನಮ್ಮ ಅಪ್ಪಂಗೆ ಇವಳಿಗಿಂತ ಜಾಸ್ತಿ ನನ್ನ ಕಂಡ್ರೆ ಇಷ್ಟ. ಸೊ ನಮ್ಮ ಅಪ್ಪನ ಕಂಡ್ರೆ ನನಗೆ ಅಷ್ಟೇ ಇಷ್ಟ.
ಹೌದು. ಈ ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮಿಬ್ರದ್ದು ಒಂದಷ್ಟು ವಿಷಯಗಳನ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಏನು ಮಾಡ್ಬೇಕು ಹೇಳಿ ನೀವು? ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು.
ಏನು ಬುಕ್ಕ ಬರೀ ನೋಡ್ತಾನ.
ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹಾಗೆ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ,
ಕೇಕ್ ಕೊಡಮ್ಮ ಚಿನ್ನ.
ಇರಿ.
ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಪಕ್ಕದಲ್ಲಿ ಕಾಣೋಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋಂಥ ಫಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ನೀವೇ ಫಸ್ಟ್ ನನ್ನ ವಿಡಿಯೋನ ನೋಡ್ಬೋದು. ಇದೊಂಥರ ಚೆನ್ನಾಗಿತ್ತು ಅನ್ಸುತ್ತೆ, ನಮಗೂ ಚೆನ್ನಾಗಿತ್ತು ವ್ಲಾಗ್ ಅಲ್ವಾ ಇದು ಮಾಡಿದ್ದು.
ಹೌದು, ಒಂಥರ ಎಂಟರ್ಟೈನ್ಮೆಂಟ್ ಸಿಕ್ತಂಗೆ ಆಗ್ತು, ನಿಮಗೂ ಆಗಿರುತ್ತೆ.
ನಿಮ್ಮ ಹತ್ರ ಶೇರ್ ಮಾಡಿ ನಿಮಗೂ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀವಿ, ನಿಮಗೂ ಎಂಟರ್ಟೈನ್ಮೆಂಟ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀವಿ ನಮ್ಮ ವಿಷಯಗಳನ್ನೆಲ್ಲ ಶೇರ್ ಮಾಡ್ಕೊಂಡಿರೋವಂಥದ್ದು.
ಏನು ಮಾಡಬೇಕು ಅಂದರೆ ನೀವು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ತುಂಬ ತುಂಬ ಇಂಪಾರ್ಟೆಂಟು. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಅಷ್ಟೇ ಅಲ್ಲದೆ ನಂದು ವ್ಲಾಗ್ಸ್ಗಳನ್ನ, ವೀಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗ್ತಾ ಇದ್ದೀರಾ, ವೀಡಿಯೋಸ್ಗಳನ್ನ ನೋಡ್ತಾ ಇಲ್ಲ. ನಂದು ವಾಚ್ ಅವರ್ ಆಗಿರ್ಬೋದು, ಅದೆಲ್ಲ ಪ್ಲೀಸ್ ಕಂಪ್ಲೀಟ್ ಆಗಬೇಕು. ಸೊ ನಿಮ್ಮ ಸಪೋರ್ಟ್ ನನಗೆ ತುಂಬ ತುಂಬ ಇಂಪಾರ್ಟೆಂಟ್ ಆಗಿದೆ. ಇವಾಗ ಇನ್ನೇನು 2 ಇಯರ್ಸ್ ಆಯ್ತಾ ಬಂತು ಅನಿಸುತ್ತೆ ನಂದು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಯಾವ ಥರ ವೀಡಿಯೋಸ್ ಆಗಿರ್ಬೋದು, ವ್ಲಾಗ್ಸ್ಗಳು ಮಾಡಬೇಕು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದು ನಿಮಗೆ ಎಂಟರ್ಟೈನ್ಮೆಂಟ್ ಅನಿಸ್ತಾ ಈ ವ್ಲಾಗು ನಾವು ಶೇರ್ ಮಾಡ್ಕೊಂಡಿರೋವಂಥದ್ದು ನಮ್ಮ ಬಗ್ಗೆ, ಆ ಥರ ಏನಾದರೂ ಇಷ್ಟ ಆಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಯಾವ ಥರ ವ್ಲಾಗ್ಸ್ ಮಾಡಬೇಕು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಓಕೆ ಫ್ರೆಂಡ್ಸ್, ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ till then take care and lots of love. Bye bye.
Bye.
Bye bye ಮಾಡು, ಬಾಯ್ ಬಾಯ್. ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ. ಬಾಯ್ ಅನ್ನ, ಬಾಯ್ ಬಾಯ್ ಬಾಯ್.
ಚೇರ್ ಕೊಡಿ ಜಲ್ದಿ.